ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ದಿನ ತುಂಬ ಅದ್ಭುತವಾಗಿರುವಂತಹ ಒಂದು ತರಕಾರಿ ಈರುಳ್ಳಿ. ಇದು ಮಸಾಲ ಪದಾರ್ಥಕ್ಕೂ ಕೂಡ ಸೇರುತ್ತೆ. ಹಾಗೆ ಇದಕ್ಕೆ ಒಂದು ಇಷ್ಟು ದೊಡ್ಡ ಚರಿತ್ರೆ ಇದೆಯಾ, ಇಷ್ಟು ಹೆಸರುಗಳಿಂದ ಕರೀತಾ ಇದ್ರಾ, ಇದಕ್ಕೊಂದು ಈ ಥರ ಇತಿಹಾಸ ಇದೆಯಾ ಅಂತ ಯಾರಿಗೂ ಸಾಮಾನ್ಯ ಗೊತ್ತಿರಲ್ಲ. ಅಂಥ ವಿಷಯನ ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಇನ್ಯಾಕೆ ತಡ, ವಿಡಿಯೋನ ಪ್ರಾರಂಭ ಮಾಡೋಣ. ಈರುಳ್ಳಿ ಈರುಳ್ಳಿಯನ್ನು ನೀರುಳ್ಳಿ, ಆನಿಯನ್, ಉಳ್ಳಾಗಡ್ಡಿ, ಕಾಂದ ಹೀಗೆ ತುಂಬ ಹೆಸರುಗಳಿಂದ ಕರೀತಾರೆ. ಈರುಳ್ಳಿ ನಮ್ಮ ದಿನನಿತ್ಯದ ಊಟ ತಿಂಡಿಗೆ ಬೇಕೇ ಬೇಕು, ಯಾಕಂದರೆ ಅದರ ರುಚಿ ತುಂಬಾ ಚೆನ್ನಾಗಿರುತ್ತೆ ಅಂತ. ಈರುಳ್ಳಿಯ ತವರು ಚೀನಾ. ಹಾಗೆ ತುಂಬ ಹಿಂದೆ, ಅಂದರೆ ತುಂಬ ವರ್ಷಗಳ ಹಿಂದೆ ಇದನ್ನು ಗುಲಾಮರ ಆಹಾರ ಅಂತ ಕರೀತಾ ಇದ್ರಂತೆ. ಯುವನರ ಅಂತ ಒಂದು ಆಹಾರದಲ್ಲಿ ಇದೊಂದು ಕೀಳು ಮಟ್ಟದ ಆಹಾರ, ಕೀಳು ಮಟ್ಟದ ತರಕಾರಿ ಅಂತ ಗುರಿ ಮಾಡಿದ್ರಂತೆ. ಅದಕ್ಕೆ ಇದನ್ನು ಯುವನೇಷ್ಟ, ಕ್ಷುದ್ರಪ್ರಿಯ, ನೀಚಭೋಜಿ ಅಂತ ಕೂಡ ಕರಿತಾ ಇದ್ರಂತೆ. ಇದಾದ ಮೇಲೆ ಸಾಮಾನ್ಯ ದಿನಗಳು ಕಳೀತಾ ವರ್ಷಗಳು ಉರುಳ್ತಾ ಇದರಲ್ಲಿರುವಂತಹ ಗುಣಗಳನ್ನು ಅರಿತುಕೊಂಡ ಜನ ಇದಕ್ಕೆ ಒಂದು ಹೆಸರು ಕೊಡ್ತಾರೆ. ಒಂದಲ್ಲ ಮೂರ್ನಾಲ್ಕು ಹೆಸರು ಕೊಡ್ತಾರೆ. ರಾಜಪ್ರಿಯ, ನೃಪಕಂದ, ನೃಪಪ್ರಿಯ, ರಾಜಿಷ್ಟ, ಹೀಗೆ ತುಂಬ ಹೆಸರುಗಳಿಂದ ಕರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈಗಲೂ ಸಹ ಕೆಲವರು ಈರುಳ್ಳಿಯನ್ನು ತಿನ್ನಲ್ಲ. ಆದರೆ ಈರುಳ್ಳಿಗೆ ಒಂದು ಕೆಟ್ಟ ಹೆಸರು ಇದ್ದಿದ್ದು ರ ಕ್ರಮೇಣ ಅದಕ್ಕೆ ಒಂದು ಒಳ್ಳೆಯ ಹೆಸರು ಬಂತು. ಎಷ್ಟರ ಮಟ್ಟಿಗೆ ಅಂತ ಅಂದರೆ, ನಾವು ತಿನ್ನುವಂಥ ಆಹಾರದಲ್ಲಿ ಈರುಳ್ಳಿ ಇಲ್ಲ ಅಂದರೆ ಅದಕ್ಕೆ ರುಚಿನೇ ಇಲ್ಲ ಅನ್ನೋ ಥರ ಒಂದು ಹೆಸರು ಬಂತು. ಹಾಗೆ ಇದನ್ನು ತಿಂದಾಗ ನಮಗೆ ಬಾಯಲ್ಲಿ ವಾಸನೆ ಬರುತ್ತೆ, ಈ ಈರುಳ್ಳಿಯ ವಾಸನೆ. ಸೊ ಅದಕ್ಕೋಸ್ಕರನೂ ಹೆಸರು ಕೊಟ್ಟಿದ್ದಾರೆ. ಮೂಕದೂಷಕ, ಮೂಕದೂಷಣ, ಮುಖಗಂಧಕ, ತೀಕ್ಷ್ಣಗಂಧ, ಈ ಥರ ಒಂದು ಹೆಸರುಗಳಿಂದ ಈರುಳ್ಳಿಯನ್ನು ಕರೀತಾರೆ. ಈರುಳ್ಳಿನ ಭಾರತದಲ್ಲಿಯ ವಯಾಗ್ರ ಅಂತ ಕೂಡ ಹೇಳೋದುಂಟು. ಕೆಂಪು ಈರುಳ್ಳಿ, ಬಿಳಿ ಈರುಳ್ಳಿ ತುಂಬಾ ಹೆಚ್ಚಾಗಿ ಬಳಕೆಯಲ್ಲಿರುವಂಥದ್ದು. ಮಾಂಸಾಹಾರಿ ಅಡುಗೆಗಳಿಗೆ ಈರುಳ್ಳಿ ಅಂತೂ ಬೇಕೇ ಬೇಕು.
ಬಿಳಿ ಈರುಳ್ಳಿಯನ್ನು ಒಣಗಿಸಿ ಈರುಳ್ಳಿ ಪುಡಿಯನ್ನು ಕೂಡ ತಯಾರಿಕೆ ಮಾಡ್ತಾರೆ. ಹಾಗೆ ಔಷಧಿಯಾಗೂ ಕೂಡ ಈರುಳ್ಳಿ ಉಪಯೋಗ ಆಗುತ್ತಿದೆ ಅಂದರೆ ಅದು ಬಿಳಿ ಈರುಳ್ಳಿಯೇ. ಹಾಗೆ ತುಂಬ ಥರದ ಅಡುಗೆಗಳಲ್ಲಿ ಈರುಳ್ಳಿಯನ್ನು ಬಳಸೋದುಂಟು. ಈರುಳ್ಳಿಯಲ್ಲಿ ಒಂದು ಗಂಧದ ಸಂಯುಕ್ತ ಇರೋದರಿಂದ ಇದನ್ನು ಜೀವ ನಿರೋಧಕ ಗುಣ ಇದೆ ಅಂತ ಕೂಡ ಹೇಳ್ತೀವಿ. ಹಾಗೆ ತಾಜಾ ಈರುಳ್ಳಿ ಒಂದು ಬ್ಯಾಕ್ಟೀರಿಯಾವನ್ನು ನಾಶ ಮಾಡೋಕೋದಕ್ಕೆ ತುಂಬಾ ಸಹಾಯಕ ಆಗಿದೆ. ಹಾಗೆ ಈರುಳ್ಳಿಯಲ್ಲಿರುವಂತಹ ಒಂದು ಪ್ರಮುಖ ಗುಣ ಅಂದರೆ ಶಕ್ತಿವರ್ಧಕ. ಇದು ರಕ್ತ ಹೆಪ್ಪುಗಟ್ಟೋದನ್ನು ಕೂಡ ತಪ್ಪಿಸುತ್ತೆ. ಜೀವಸತ್ವ, ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಕೂಡ ಈರುಳ್ಳಿಯಲ್ಲಿ ಹೆಚ್ಚಾಗಿ ಇದೆ. ಎ ಮತ್ತು ಸಿ ಜೀವಸತ್ವ ಕೂಡ ಇದರಲ್ಲಿ ತುಂಬಾ ಜಾಸ್ತಿ ಇದೆ. ಇದು ಶಕ್ತಿವರ್ಧಕ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ಬಿ ಜೀವಸತ್ವ ಕೂಡ ಇದರಲ್ಲಿ ಇದೆ. ಇನ್ನು ಇದರ ಚರಿತ್ರೆಯನ್ನು ನೋಡ್ತಾ ಹೋದರೆ,
ಕ್ರಿಸ್ತಶಕ ನೂರ ಎಪ್ಪತ್ತ್ಮೂರರಲ್ಲೂ ಸಹ ಈಜಿಪ್ಟ್ನಲ್ಲಿ ಈರುಳ್ಳಿಯನ್ನು ಅತ್ಯಧಿಕ ಪ್ರಮಾಣದಲ್ಲಿ ಉಪಯೋಗಿಸ್ತಿದ್ರಂತೆ. ಹಾಗೆ ಇದು ಶಕ್ತಿವರ್ಧಕ ಅಂತ ತಿಳಿದು ಇದರ ಉಪಯೋಗದಿಂದ ಮನುಷ್ಯ ತುಂಬಾ ಬಲಶಾಲಿ ಆಗ್ತಾನೆ ಅಂತ ಅರಿತು ಈ ಪಿರಮಿಡ್ ಕಟ್ಟುತ್ತಿದ್ದಂತಹ ಕೂಲಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿಯನ್ನು ತಿನ್ನಿಸ್ತಾ ಇದ್ರಂತೆ. ಹಾಗೆ ಇತಿಹಾಸ ಹೇಳೋ ಪ್ರಕಾರ ಈರುಳ್ಳಿಯ ಪ್ರೀತಿಯ ದ್ಯೋತಕವಾಗಿ ಯಹೂದಿಯವರು ಓನಿಯನ್ ಅನ್ನುವಂತಹ ಪಟ್ಟಣವನ್ನೇ ಕಟ್ಟಿದರು ಅಂತ ಹೇಳ್ತಾರೆ.
ಇನ್ನು ರೋಮನ್ರು ತಮ್ಮ ಜೊತೆಗೆ ಈರುಳ್ಳಿಯನ್ನು ಇಂಗ್ಲೆಂಡ್ಗೂ ಕೂಡ ತಗೊಂಡೋಗಿದ್ರಂತೆ. ಇದರ ವೈದ್ಯಕೀಯ ಗುಣಗಳನ್ನು ಅರಿತು ಇಂಗ್ಲೀಷರು ಇದನ್ನು ಹೆಚ್ಚಾಗಿ ಉಪಯೋಗಿಸೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳ್ತಾರೆ. ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಪ್ಲೇಗ್ ರೋಗ ಹರಡಿದಾಗ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನೇ ವಿಶೇಷವಾಗಿ ರೋಗಿಗಳಿಗೆ ತಿನ್ನಿಸಿದ್ದುಂಟು ಅಂತಾನೂ ಇತಿಹಾಸದಲ್ಲಿದೆ. Egypt, Rome, Greece, England, Russia ಮುಂತಾದ ದೇಶಗಳಲ್ಲಿ ಪ್ರಾಚೀನ ಕಾಲದಿಂದಲೂ ಸಹ ಈರುಳ್ಳಿಯನ್ನು ಉಪಯೋಗಿಸ್ತಾ ಬಂದಿದ್ದಾರೆ. ಇದು ಸ್ಪಷ್ಟವಾಗಿ ಕೂಡ ಇದೆ. ಕೂದಲುದುರುವಂತಹ ಸಮಸ್ಯೆ ಇದ್ದರೆ, ಹಾವನ್ನು ಕಡಿಸ್ಕೊಂಡವ್ರಿಗೆ, ರಕ್ತಹೀನತೆಯಿಂದ ಬಳಲ್ತಾ ಇರೋರಿಗೆ, ಮಧುಮೇಹದಿಂದ ಬಳಲ್ತಾ ಇರೋರಿಗೆ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಈರುಳ್ಳಿಯನ್ನು ನೀರಲ್ಲಿ ಚೆನ್ನಾಗಿ ಕುದಿಸಿ ರಸವನ್ನು ಹಿಂಡಿ ಅದನ್ನು ಕುಡಿಯೋದ್ರಿಂದ ಮೂತ್ರ ಉರಿತ ಶಮನ ಆಗೋದು ಅಂತ ಕೂಡ ಹೇಳ್ತಾರೆ. ಹಾಗೆ ಇದರ ರಸವನ್ನು ಹಣೆಗೆ ಲೇಪಿಸೋದ್ರಿಂದ ಜ್ವರ ನಿವಾರಣೆಯಾಗುವುದು. ಹಲ್ಲನ್ನು ರಕ್ಷಿಸುವಂಥ ಈ ಈರುಳ್ಳಿ ಕ್ರಿಮಿನಾಶಕವೂ ಹೌದು ಅಂತ ಹೇಳ್ತಾರೆ. ಶೀತ, ಕಫ, ಯಕೃತ್ತಿನ ತೊಂದರೆಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದು ರೋಗ ನಿವಾರಕವೂ ಹೌದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂತಹ ಪವರ್ ಕೂಡ ಇದರಲ್ಲಿ ಇದೆ. ಕೆಂಪು ಈರುಳ್ಳಿ ಹಸಿವು ಹೆಚ್ಚಿಸುತ್ತದೆ ಮತ್ತು ಗಾಢವಾದ ನಿದ್ದೆಯನ್ನು ಬರೆಸುತ್ತೆ. ಬಿಳಿ ಈರುಳ್ಳಿ ಶೀತ, ಕಫ ನಿವಾರಕ ಮತ್ತು ಹಸಿವನ್ನು ಉಂಟು ಮಾಡುವಂತಹ ಕೆಲಸವನ್ನು ಮಾಡುತ್ತೆ. ಈರುಳ್ಳಿಯ ಬಗ್ಗೆ ಚರಿತ್ರೆಯನ್ನು ನಾವು ತಿಳ್ಕೊಂಡ್ವಿ. ಈಗ ಈ ಈರುಳ್ಳಿಯಲ್ಲಿ ಇರುವಂತಹ ನಮಗೆ ದೊರೆಯುವಂತಹ ಪೋಷಕಾಂಶಗಳು ಮತ್ತು ರಾಸಾಯನಿಕ ಘಟಕಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ತೇವಾಂಶ ಎಂಬತ್ತಾರು ಪಾಯಿಂಟ್ ಎಂಟು ಪರ್ಸೆಂಟ್, ಕೊಬ್ಬು ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್, ಸುಗ್ಗಾಂಶ ಝೀರೋ ಪಾಯಿಂಟ್ ಏಯ್ಟೀನ್ ಪರ್ಸೆಂಟ್, ಕಬ್ಬಿಣ ಝೀರೋ ಪಾಯಿಂಟ್ ಸೆವೆನ್ ಮಿನಿ ಗ್ರಾಮ್ ಅಥವಾ ನೂರು ಗ್ರಾಮ್ ತನಕವೂ ನಿಮಗೆ ಸಿಗಬಹುದು. ಸಸಾರಜನಕ ಒಂದು ಪಾಯಿಂಟ್ ಎರಡು ಪರ್ಸೆಂಟ್, ಶರ್ಕರ ಪಿಷ್ಟ ಹನ್ನೊಂದು ಪಾಯಿಂಟ್ ಆರು ಪರ್ಸೆಂಟ್, ರಂಜಕ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್, ಗೆಡ್ಡೆ zero point zero zero five percent ಅಂದರೆ ಚಂಚಲ ತೈಲ ಅಂತಲೂ ಕರೀತಾರೆ. ಇದರಲ್ಲಿ ತುಂಬಾ ಮುಖ್ಯವಾಗಿ ಆಲೈಲ್ ಪ್ರೊಫೈಲ್ ಡೈಸಲ್ಫೇಟ್ ಕೂಡ ಇರುತ್ತೆ. ಇನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಈರುಳ್ಳಿಯನ್ನು ಬಳಕೆ ಮಾಡೋದ್ರಿಂದ ನಮಗಾಗುವಂತಹ ಔಷಧಿಯ ಉಪಯೋಗಗಳು ಯಾವ್ಯಾವುದು, ಈರುಳ್ಳಿಯನ್ನು ಹೇಗೆ ಬಳಸಿದರೆ ಯಾವ ರೋಗಕ್ಕೆ ಅದು ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋನು ತಪ್ಪದೆ ನೋಡಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.